ನಮ್ಮ ಹೆಸರು ಹನುಮಂತಪ್ಪ ಮನ್ನಾಪುರ ಅಂತೇಳಿ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಯಚೂರು ಜಿಲ್ಲಾಧ್ಯಕ್ಷರು. ನಾನು ಹೋರಾಟಗಾರರಲ್ಲಿ ಹಲವಾರು ಜನಗಳನ್ನು ನೋಡಿದ್ದೇನೆ. ಆದರೆ ಡಾಕ್ಟರ್ ರಾಮಚಂದ್ರ ಅಂತ ಅಣ್ಣನನ್ನು ನಾನು ಒಂದು ತಾಯಿ ಗುಣದಲ್ಲಿ ಕಂಡಿದ್ದೀನಿ. ಹಾಗಾಗಿ ಅವರ ಭಾವನೆಗಳನ್ನು ನಾನು ಅರಿತು ಅವರ ಬಗ್ಗೆ ಒಂದು ಕ್ರಾಂತಿ ಗೀತೆಯನ್ನು ರಚನೆ ಮಾಡಿದ್ದೇನೆ. ಆ ಹಾಡು ಈಗ ನಿಮ್ಮ ಮುಂದೆ ಹಾಡುತ್ತೇನೆ. ಹೋರಾಟಗಾರನ ಹೃದಯ ಅಂತರಂಗದಲ್ಲಿ ಅಡಗಿರುವ ನೋವುಗಳೇ ಸಾವಿರಾರು ನಮ್ಮಣ್ಣ. ಓ ರಾಮಚಂದ್ರಣ್ಣ, ಓ ರಾಮಚಂದ್ರಣ್ಣ, ಬಡವರ ಬೆಳಕಾಗಿ ಬಂದೆ ನಮ್ಮಣ್ಣ, ಹಸಿದವರ ಧ್ವನಿಯಾಗಿ ಬಂದೆ ನಮ್ಮಣ್ಣ. ನೀನು ಬರದಿದ್ರೆ, ನೀನು ಬರದಿದ್ರೆ ಅವರಿಗೆಲ್ಲ ಬಲು ಕಷ್ಟವಣ್ಣ. ಓ ರಾಮಚಂದ್ರಣ್ಣ, ಹೂಡಿ ರಾಮಚಂದ್ರಣ್ಣ, ಓ ರಾಮಚಂದ್ರಣ್ಣ, ಚಿನ್ನಿ ರಾಮಚಂದ್ರಣ್ಣ. ಆಟೋ ಚಾಲಕರಿಗೆ ನೀ ಸ್ಫೂರ್ತಿ ಅಣ್ಣ, ಓ ಆಟೋ ಚಾಲಕರಿಗೆ ನೀ ಸ್ಫೂರ್ತಿ ಅಣ್ಣ. ಅವರ ಬಾಳಿಗೆ ನೀನು, ಅವರ ಬಾಳಿಗೆ ನೀನು ಬೆಳಕಾದೋ ನಮ್ಮಣ್ಣ. ಓ ರಾಮಚಂದ್ರಣ್ಣ, ಹೂಡಿ ರಾಮಚಂದ್ರಣ್ಣ, ಓ ರಾಮಚಂದ್ರಣ್ಣ, ಡಾಕ್ಟರ್ ರಾಮಚಂದ್ರಣ್ಣ, ಬಡವರ ಧ್ವನಿಯಾಗಿ ಬಂದೆ ನಮ್ಮಣ್ಣ, ಹಸಿದವರ ಧ್ವನಿಯಾಗಿ ಬಂದೆ ನಮ್ಮಣ್ಣ. ನೀನು ಬರದಿದ್ರೆ, ನೀನು ಬರದಿದ್ರೆ ಅವರಿಗೆಲ್ಲ ಬಲು ಕಷ್ಟವಣ್ಣ. ಓ ರಾಮಚಂದ್ರಣ್ಣ, ಚಿನ್ನಿ ರಾಮಚಂದ್ರಣ್ಣ. ಬೀದಿ ವ್ಯಾಪಾರಿಗಳಿಗೆ ನೀ ಆಶಾ ಕಿರಣ, ಓ ಬೀದಿ ವ್ಯಾಪಾರಿಗಳಿಗೆ ನೀ ಆಶಾ ಕಿರಣ. ಅವರ ಬದುಕಿಗೆ ನೀನು, ಅವರ ಬದುಕಿಗೆ ನೀನು ಅನ್ನದಾತ ನಮ್ಮಣ್ಣ. ಓ ರಾಮಚಂದ್ರಣ್ಣ, ಹೂಡಿ ರಾಮಚಂದ್ರಣ್ಣ, ಓ ರಾಮಚಂದ್ರಣ್ಣ, ಡಾಕ್ಟರ್ ರಾಮಚಂದ್ರಣ್ಣ, ಬಡವರ ಬೆಳಕಾಗಿ ಬಂದೆ ನಮ್ಮಣ್ಣ, ಶೋಷಿತರ ಧ್ವನಿಯಾಗಿ ಬಂದೆ ನಮ್ಮಣ್ಣ. ನೀನು ಬರದಿದ್ರೆ, ನೀನು ಬರದಿದ್ರೆ ಅವರಿಗೆಲ್ಲ ಬಲು ಕಷ್ಟವಣ್ಣ. ಓ ರಾಮಚಂದ್ರಣ್ಣ, ಹೂಡಿ ರಾಮಚಂದ್ರಣ್ಣ, ಓ ರಾಮಚಂದ್ರಣ್ಣ, ಚಿನ್ನಿ ರಾಮಚಂದ್ರಣ್ಣ. ಅಸ್ಪೃಶ್ಯರ ಬದುಕು ಬದುಕಲ್ಲವಣ್ಣ, ಓ ಅಸ್ಪೃಶ್ಯರ ಬದುಕು ಬದುಕಲ್ಲವಣ್ಣ. ಆ ಬದುಕಲಿ ನೀನುಟ್ಟಿ, ಆ ಬದುಕಲಿ ನೀನುಟ್ಟಿ ದೊರೆಯಾದೋ ನಮ್ಮಣ್ಣ. ಓ ರಾಮಚಂದ್ರಣ್ಣ, ಚಿನ್ನಿ ರಾಮಚಂದ್ರಣ್ಣ, ಓ ರಾಮಚಂದ್ರಣ್ಣ, ಉಡಿ ರಾಮಚಂದ್ರಣ್ಣ, ಬಡವರ ಧ್ವನಿಯಾಗಿ ಬಂದೆ ನಮ್ಮಣ್ಣ, ಹಸಿದವರ ಧ್ವನಿಯಾಗಿ ಬಂದೆ ನಮ್ಮಣ್ಣ. ನೀನು ಬರದಿದ್ರೆ, ನೀನು ಬರದಿದ್ರೆ ಅವರಿಗೆಲ್ಲ ಬಲು ಕಷ್ಟವಣ್ಣ. ಓ ರಾಮಚಂದ್ರಣ್ಣ, ಡಾಕ್ಟರ್ ರಾಮಚಂದ್ರಣ್ಣ, ಓ ರಾಮಚಂದ್ರಣ್ಣ, ಉಡಿ ರಾಮಚಂದ್ರಣ್ಣ. ಅಕ್ಕಮ್ಮ ಮುನಿಯಪ್ಪರ ಉದರದಲ್ಲಿ ಜನಸಿ, ಓ ಅಕ್ಕಮ್ಮ ಮುನಿಯಪ್ಪರ ಉದರದಲ್ಲಿ ಜನಸಿ, ಏಳನೆಯ ಮಗನಾಗಿ, ಏಳನೇ ಮಗನಾಗಿ ನೀವು ಹುಟ್ಟಿ ಬಂದಣ್ಣ. ಓ ರಾಮಚಂದ್ರಣ್ಣ, ಉಡಿ ರಾಮಚಂದ್ರಣ್ಣ, ಓ ರಾಮಚಂದ್ರಣ್ಣ, ಚಿನ್ನಿ ರಾಮಚಂದ್ರಣ್ಣ, ಬಡವರ ಧ್ವನಿಯಾಗಿ ಬಂದೆ ನಮ್ಮಣ್ಣ, ಹಸಿದವರ ಧ್ವನಿಯಾಗಿ ಬಂದೆ ನಮ್ಮಣ್ಣ. ನೀನು ಬರದಿದ್ರೆ, ನೀನು ಬರದಿದ್ರೆ ಅವರಿಗೆಲ್ಲ ಬಲು ಕಷ್ಟವಣ್ಣ. ಓ ರಾಮಚಂದ್ರಣ್ಣ, ಚಿನ್ನಿ ರಾಮಚಂದ್ರಣ್ಣ, ಓ ರಾಮಚಂದ್ರಣ್ಣ, ಉಡಿ ರಾಮಚಂದ್ರಣ್ಣ. ಜೈ ಭೀಮ್.